ಎಲ್ಲರಿಗೂ ನಮಸ್ಕಾರ ರೀ. ಸೀಸನ್ ಸ್ಟಾರ್ಟ್ ಆದಾಗ ವೆರೈಟಿ ವೆರೈಟಿ ಏನಾರೇ ಮಾಡಿ ಮನೆ ಮಂದೆಲ್ಲ ತಿಂದ್ರೆ ಎಷ್ಟು ಚಂದ ಇರ್ತೈತಲ್ರಿ. ಈಗ ಗೆಣಸಿನಕಾಯಿ ಸೀಸನ್ ಸ್ಟಾರ್ಟ್ ಆಗೈತಿ. ಗೆಣಸಿನಕಾಯಿಯಿಂದ ನಾವೊಂದು ಹೊಸ ರೆಸಿಪಿನ ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೀವಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದು ಮರಿಬೇಡ್ರಿ. ಇದಕ್ಕೆ ದೊಡ್ಡ ಸೈಜ್ 2 ಗೆಣಸಿನಕಾಯಿ ತೊಗೊಂಡಿವಿ ನಾವು. ಗೆಣಸಿನಕಾಯಿ ಒಳಗೆ ಕೆಂಪ ಬಿಳಿವ ಬರ್ತಾವೆ, ನಾವು ಬಿಳಿ ಗೆಣಸಿನಕಾಯಿ ತೊಗೊಂಡೀವಿ. ಇದಕ್ಕೆ ಕಡಲೆಬೇಳೆ ತೊಗೊಂಡೀವಿ, ಆಮೇಲೆ ಉದ್ದಿನ ಬೇಳೆ ತೊಗೊಂಡೀವಿ. ರುಚಿಗೆ ಉಪ್ಪನ್ನು ಬೇಕಾ ಬೇಕು, ಅದಕ್ಕೆ ನಾವು ಉಪ್ಪು ತೊಗೊಂಡೀವಿ. ಇಂಥದ್ದು ಕೆಂಪು ಉಪ್ಪು ತೊಗೋರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಈಗ ನಾವು ನೀರು ಕಾಯಿಸಿ ಅದನ್ನು ಬಾಯ್ಲ್ ಮಾಡೋರ್ದೀವಿ ರೀ. ಕೆಳಗೆ ಒಂದು ಪಾತ್ರೆ ಒಳಗೆ ನೀರು ಹಾಕಿ ಮ್ಯಾಲೆ ಚಾನಿಗೆ ಇಟ್ಟ, ಚಾನಿಗೆ ಒಳಗೆ 2 ಗೆಣಸಿನಕಾಯಿ ಇಟ್ಟು ಅದನ್ನು ಚಲೋದಂಗೆ ಬಾಯ್ಲ್ ಮಾಡೋದೈತ್ರಿ. ನೀವು ಅದನ್ನು ಗೆಣಸಿನಕಾಯಿ ಸ್ವಲ್ಪ ಚಂದಂಗೆ ಸ್ವಚ್ಛಂಗೆ ತೊಳೆದ ಹಿಂಗೆ ಬಾಯ್ಲ್ ಮಾಡಿಬಿಡ್ರಿ. ಈಗ ನಾವು ಕುದ್ದೈತಿಲ್ಲ ಬೆಂದೈತಿಲ್ಲ ಅಂತೇಳಿ ನೋಡಾಕತ್ತಿದ್ದೀವಿ. ಹಿಂಗೆ ನೋಡ್ರಿ, ಅದಕ್ಕೊಂದು ಸ್ವಲ್ಪ ಹಿಂಗೆ ಒತ್ತಿ ನೋಡ್ರೆ ಗೊತ್ತಾಕತ್ರಿ ಅದು. ಈಗ ಅದ್ರೊಳಗೆ ಚಾಕು ಹಾಕಕತ್ತೀವಿ ನೋಡ್ರಿ. ಅಲ್ಲಿ ಚಾಕು ಕರೆಕ್ಟಾಗಿ ಒಳಗೆ ಹೊಂಟೈತಿ, ನಮ್ದು ಕರೆಕ್ಟಾಗಿ ಗೆಣಸಿನಕಾಯಿ ಕುದ್ದೈತಿ. ಇದಕ್ಕೆ ಕೊತ್ತಂಬರಿ, ಕರಿಬೇವು, ಹಸಿ ಶುಂಠಿ, ಆಮೇಲೆ ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಜಾಸ್ತಿ ಬೇಕ್ರಿ. ಈರುಳ್ಳಿ ಜಾಸ್ತಿ ಇತ್ತಂದ್ರೆ ಭಾಳ ಚಲೋ ಆಗ್ತೈತಿ ಅದು. ಈಗ ಆ ಗೆಣಸಿನಕಾಯಿ ಕುದ್ದದ್ದು ಏನಿದ್ವಲ್ಲ ಸ್ವಲ್ಪ ಆರಾಕ್ ಬಿಟ್ಟು ಅವನ್ನ ಸಿಪ್ಪೆ ತೆಗಿಯಾಕತ್ತೈತಿ ನೋಡ್ರಿ. ಹಿಂಗೆ ಸಿಪ್ಪೆ ತೆಗೆದ್ರೆ ಸೇಮ್ ಬಟಾಟಿ ಪಲ್ಯ ಯಾವ ಥರ ಮಾಡ್ತಿರಲ್ಲ ಅದೇ ಥರ ಪಲ್ಯ ಆಕತಿ, ಅದಕ್ಕಿಂತನೂ ಸೂಪರ್ ಆಕೈತಿ ರೀ. ಭಾಳ ಅಂದ್ರೆ ರುಚಿ ಮಸ್ತ್ ಭಾಳ ಭಾರಿ ಆಗ್ತೈತಿ. ಈಗ ನೀವು ಹಿಂಗೆ ಸಿಪ್ಪೆ ತೆಗೆದ ಇದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಡೋದ್ರಿ, ಒಂದು 10 ನಿಮಿಷ ಆರಕ್ಕೆ ಬಿಟ್ಟಂದ್ರೆ ಕರೆಕ್ಟಾಗಿ ಕಟ್ಟಕ್ಕೆ ಹೋಗೋ. ಒಡೆದು ಮಾಡೋದಕ್ಕಿಂತನೂ ಒಂದು ಚಾಕು ತೊಗೊಂಡ ಇದನ್ನು ಸಣ್ಣಂಗೆ ಚೌಕ್ ಚೌಕ ಕಟ್ ಮಾಡ್ಕೊಂಬಿಡೋದು ನೋಡ್ರಿ. ಈಸಿಯಾಗಿ ಕಟ್ಟಕ್ಕವ, ಚಲೋದಂಗೆ ಅದ ಕುದ್ದೈತಿ. ಹಿಂಗೆ ಕುದ್ದ ಗೆಣಸಿನಕಾಯಿ ಪಲ್ಯ ಮಾಡಿರಂದ್ರೆ ಗೆಣಸಿನಕಾಯಿ ತಿನ್ನಕ್ಕೆ ಈಗ ನಾನಿ ಅಂತಾರೆ ಒಬ್ಬೊಬ್ರು. ಅಂಥವ್ರಿಗೆ ಇದನ್ನು ಪಲ್ಯ ಮಾಡಿಕೊಡ್ರಿ ನೀವು, ಇನ್ನೊಂದು ಪ್ಲೇಟ್ ತೊಗೊಂಬರ್ರಿ, ಇನ್ನೊಂದು ವಾಟಿ ತೊಗೊಂಬರ್ರಿ ಅಂತಾರೆ. ಅಷ್ಟು ಭಾರಿ ಆಕೈತಿದ. ಈಗ ಎಲ್ಲ ಕಟ್ ಮಾಡೋದು ಆಗೈತಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಒಳಗೆ ಒಂದೆರಡು ಚಮಚೆ ಎಣ್ಣೆ ಹಾಕಿಬಿಟ್ಟಿವಿ. ಎಣ್ಣೆ ಕಾದ ಕೂಡಲೇ ಅದ್ರೊಳಗೆ ಮೊದಲ ಕಡ್ಲಿಬೇಳೆ ಹಾಕಿವಿ ನಾವು. ಕಡ್ಲಿಬೇಳೆ ಆದ ಕೂಡಲೇ ಉದ್ದಿನಬೇಳೆ, ಉದ್ದಿನಬೇಳೆ ಹಾಕಿದ ನಂತರ ಸ್ವಲ್ಪ ಅದನ್ನು ಬಾಡಿಸ್ಕೋಬೇಕ್ರಿ, ಕಲರ್ ಚೇಂಜ್ ಆಗ್ಬೇಕ್ರಿ. ಒಂದು 50% ಆದ ಕೂಡಲೇ ಅದಕ್ಕೆ ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಚಟಪಟ ಅಂದ ಕೂಡಲೇ ಅದಕ್ಕೆ ನಾವು ಕರಿಬೇವಿನ ಸೊಪ್ಪು ಹಾಕೋದು ನೋಡ್ರಿ.
ಒಗ್ಗರಣೆ ಒಂದೊಂದು ಹಾಕೋದು. ಕೇವಲ 10 ನಿಮಿಷದೊಳಗೆ ಈ ಪಲ್ಯ ರೆಡಿ ಆಗಿಬಿಡ್ತೈತ್ರಿ. ಈಗ ಬಂತು ನೋಡ್ರಿ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಫ್ಲೇವರ ಪರಿಮಳ ಭಾಳ ಅಂದ್ರೆ ಭಾಳ ಚಲೋ ಕೊಡ್ತೈತಿ. ಬೆಳ್ಳುಳ್ಳಿ ಹೆಸಳ ನೀವು ಸ್ವಲ್ಪ ಅವಳು ಚವಳು ಜಜ್ಜಿ ಹಾಕಿಬಿಡ್ರಿ, ಭಾಳ ಪೇಸ್ಟ್ ಮಾಡಬೇಡ್ರಿ, ಅವಳು ಚವಳು ಇರಲಿ. ಹಿಂಗೆ ಬೆಳ್ಳುಳ್ಳಿ ಹಾಕಿರಂದ್ರೆ ರುಚಿ ಭಾಳ ಚಲೋ ಕೊಡ್ತೈತ್ರಿ. ಈಗ ಅದಕ್ಕೆ ಹಸಿ ಶುಂಠಿ ಇತ್ತಲ್ಲ, ಆ ಹಸಿ ಶುಂಠಿನ ಹಿಂಗೆ ತುರ್ಮನಿಯಿಂದ ಡೈರೆಕ್ಟಾಗಿ ಆ ಎಣ್ಣೆಗೇನ ತುರಿದು ಬಿಡತ್ತ ನೋಡ್ರಿ. ಹಿಂಗೆ ಹಸಿ ಶುಂಠಿ ನೀವು ತುರಿದ್ರಂದ್ರೆ ಅದ್ರದ್ದು ಪ್ರತಿ ತುತ್ತಿನೊಳಗೂ ಒಂದು ಎಸಳು ಬಂತಂದ್ರೆ ರುಚಿ ಹಿಂಗಿರ್ತೈತಿ, ಮಸ್ತ್ ಇರ್ತೈತಿ. ನೀವು ಬಟಾಟಿ ಪಲ್ಯ ಮಾಡ್ರೂ ಈ ಹಸಿ ಶುಂಠಿ ಇದೇ ಟೈಪ್ ಹಾಕ್ರಿ. ಈಗ ನಾವು ಈರುಳ್ಳಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಚೌಕ ಕಟ್ ಮಾಡಿಲ್ಲ, ಉದ್ದುದ್ದ ಕಟ್ ಮಾಡೀವಿ. ಹಿಂಗೆ ಉದ್ದುದ್ದ ಕಟ್ ಮಾಡ್ರೆ ಭಾಳ ಚಲೋ ಬರ್ತೈತಿದ, ಅದಕ್ಕೆ ಉದ್ದುದ್ದ ಕಟ್ ಮಾಡೀವಿ ನಾವು. ಹಿಂಗೆ ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಬಂಗಾರ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ನಿಧಾನಕ್ಕೆ ಚಲೋದಂಗೆ ಬೇಯಿಸೋದ್ರಿ. ಹಿಂಗೆ ಉಳ್ಳಾಗಡ್ಡಿ ಬೇಯ್ದು ಅಂದ್ರೆ ಅದಕ್ಕೆ ಇನ್ನೊಂದು 2-3 ಪದಾರ್ಥ ಅದಾವ, ಅವನ್ನ ಹಾಕಿಬಿಡೋದ್ರಿ. ಈಗ ಉಪ್ಪು ಬಂತು ನೋಡ್ರಿ. ಉಪ್ಪು ಹಾಕ್ತಂದ್ರೆ ಅದು ಸ್ವಲ್ಪ ನೀರು ಬಿಡ್ತೈತಿ, ಉಳ್ಳಾಗಡ್ಡಿ ಕರೆಕ್ಟಾಗಿ ಬೇಯ್ತಾವೆ. ಉಳ್ಳಾಗಡ್ಡಿ ಆದ ನಂತರ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕ್ತಂದ್ರೆ ಅದ್ರದ್ದು ಮೆರಗ ಭಾಳ ಚಲೋ ಬರ್ತೈತೆ ರೀ. ಮತ್ತು ಪರಿಮಳ ಫ್ಲೇವರನ್ನು ಮಸ್ತ್ ಕೊಡ್ತೈತಿ. ಕೊತ್ತಂಬರಿ ಹಾಕಿ ಹಿಂಗೆ ಒಗ್ಗರಣೆ ಒಳಗೆ ಒಂದು ಅರ್ಧ ಮಿಕ್ಸ್ ಮಾಡಿಬಿಡೋದ್ರಿ. ಈಗ ಬಂತು ನೋಡ್ರಿ ಅರಿಶಿನ ಪುಡಿ. ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ ಭಾಳ ಚಂದ ಬರ್ತೈತಿ. ಅರಿಶಿನ ಪುಡಿ ಹಾಕಬೇಕ್ರಿ ಇದಕ್ಕೆ. ಈಗ ನೋಡ್ರಿ ಅರಿಶಿನ ಪುಡಿ ಹಾಕಿದ ಕೂಡಲೇ ಎಲ್ಲ ಮಸಾಲೆ ಎಲ್ಲ ಒಗ್ಗರಣೆ ಕಲರ್ ಚೇಂಜ್ ಆಗಿಬಿಡ್ತು. ಇಷ್ಟು ಮಾಡಿದ್ರೆ ನಮ್ಮದು ಒಗ್ಗರಣೆ ಕಂಪ್ಲೀಟ್ ಆಯ್ತು ರೀ. ಉಳ್ಳಾಗಡ್ಡಿ ಸ್ವಲ್ಪ ಬಾಡೋ ಸಲುವಾಗಿ ಇನ್ನೊಂದು ಸ್ವಲ್ಪ ಕೈ ಆಡ್ಸತ್ತವ ನಾವು. ಇಷ್ಟು ಮಾಡಿ ನಾವು ಆ ಗೆಣಸಿನಕಾಯಿ ಕಟ್ ಮಾಡಿ ಇಟ್ಟಿದ್ದವಲ್ಲ ಅವನ್ನೆಲ್ಲ ಇದಕ್ಕೆ ಸುರಿದು ಬಿಡೋದು ನೋಡ್ರಿ. ಹಿಂಗೆ ಗೆಣಸಿನಕಾಯಿ ಕ್ಯೂಬ್ ಟೈಪ್ ಕಟ್ ಮಾಡಿರಿ. ಸ್ವಲ್ಪ ಗೆಣಸಿನಕಾಯಿ ಕುದಿಸಿದ ನಂತರ ಸಿಪ್ಪೆ ತೆಗೆದ ಆರಿದ ನಂತರ ಕಟ್ ಮಾಡಿರಿ. ಈಗ ಮತ್ತೆ ಕೊತ್ತಂಬರಿ ಹಾಕಾಕತ್ತ ನೋಡ್ರಿ ನಾವು. ಈಗ ಕೊತ್ತಂಬರಿ ಹಾಕ್ತಂದ್ರೆ ಅದ್ರ ಜೊತೆ ಎಲ್ಲ ಮಿಕ್ಸ್ ಆಗಿಬಿಡ್ತೈತೆ ರೀ. ಹಿಂಗೆ ಮಿಕ್ಸ್ ಆತಂದ್ರೆ ಆ ಗೆಣಸಿನಕಾಯಿಗೆ ಆ ಕೊತ್ತಂಬರಿ ಸೊಪ್ಪು ಅಂಟ್ಕೊಂಡ್ಬಿಡ್ತೈತೆ ರೀ. ಹಿಂಗೆ ಅಂಟ್ಕೊಂತಂದ್ರೆ ಅದ್ರದ ರುಚಿ ಡಬಲ್ ಆಕತಿ. ಅದ್ರ ಸಲುವಾಗಿ ಗೆಣಸಿನಕಾಯಿ ಹಾಕಿದ ಕೂಡಲೇ ಕೊತ್ತಂಬರಿ ಹಾಕೋದು ಮರಿಬೇಡ್ರಿ. ಈಗ ನಮ್ಮದು ಗೆಣಸಿನಕಾಯಿ ಪಲ್ಯ ರೆಡಿ ಆಗೈತಿ. ಲಿಡ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬಿಡ್ತೀವಿ. ಈಗ ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡು ನೀವು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ಗೆಣಸಿನಕಾಯಿ ಪಲ್ಯ. ನಾವೀಗ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ರುಚಿ ನೋಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.